ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ನಮಸ್ತೆ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಮಸ್ತೆ ಸ್ಕೀಮ್ ಅಡಿಯಲ್ಲಿ ನೋಂದಾಯಿತ ಕಾರ್ಮಿಕರಿಗೆ ಆಯುಷ್ಮಾನ್ ಕಾರ್ಡ್ ವಿತರಿಸಲಾಯಿತು ಹಾಗೂ ಸುರಕ್ಷಾ ದರ್ಸುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಚಿಂದಿ ಆಯುವರಿಗೆ ಕಡ್ಡಾಯವಾಗಿ ನಮಸ್ತೆ ಸ್ಕೀಮ್ ಅಡಿಯಲ್ಲಿ ನೋಂದಾಯಿಸುವಂತೆ ಹಾಗೂ ಇದರಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಸ್ಥಳದಲ್ಲಿ ಆರೋಗ್ಯ ನಿರೀಕ್ಷಕರು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನಸ್ರುಲ್ಲಾ, ಅಭಿಯಂತರರು, ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ Prakash T M, B S B news, Vijayanagara ಜಿಲ್ಲೆ ಕೊಟ್ಟೂರು.
ಇವತ್ತಿನ ದಿನ ಸರ್ಕಾರದ ಆದೇಶದಂತೆ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಮಸ್ತೆ ದಿನವನ್ನಾಗಿ ಆ- ಆಚರಿಸ್ತಾ ಆಚರಿಸ್ತಾ ಆ- ಆಚರಣೆ ಮಾಡೋಕ್ಕೆ ಒಂದು ಡೈರೆಕ್ಷನ್ ಇದೆ. ಆ ಪ್ರಕಾರಕ್ಕೆ ಇವತ್ತಿನ ದಿನ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಈ ಒಂದು ಆ, ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ದಿನಾಚರಣೆಗೆ ನಮ್ಮ ಪಟ್ಟಣ ಪಂಚಾಯಿತಿ ವತಿಯಿಂದ ಆಗಮಿಸಿರುವ ನಮ್ಮ ಸದಸ್ಯರಾದ ಶಿವಣ್ಣ ಸರ್ ಅವರಿಗೂ ಮತ್ತು ಎಂ ಟಿ ರಮಣ ಸರ್ ಅವರಿಗೂ, ವಿನಯ್ ಕುಮಾರ್ ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮತ್ತು ಇದೇ ರೀತಿ ನಮ್ಮ ಇವರು ಕಾಸ ಪ್ರಕಾಶ್ ಅವರು ಮತ್ತು ನಮ್ಮ ಕಚೇರಿ ಅಭಿಯಂತರರು ಮತ್ತು ಹೆಲ್ತ್ ಇನ್ಸ್ಪೆಕ್ಟ್ರು ಹಾಗೂ ನಮ್ಮ ಕಚೇರಿ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಹಿಂದೆ ಆಯೋಗ ಒಂದು ಸಂಘದ ಸದಸ್ಯರು ಎಲ್ಲ ಬಂದಿದ್ದಾರೆ. ಅವರಿಗೂ ಸಹ ಈ ಒಂದು ಮ್, ದಿನಾಚರಣೆಗೆ ಸ್ವಾಗತವನ್ನು ಕೊಡ್ತಾ, ಇವತ್ತಿನ ದಿನ ಈ ಒಂದು ದಿನಾಚರಣೆ ಆಚರಣೆ ಮಾಡೋದು ಉದ್ದೇಶ ಏನಪ್ಪಾ ಅಂದ್ರೆ, ಈ ಏನು ಪಟ್ಟಣದ ವ್ಯಾಪ್ತಿಯಲ್ಲಿರುವಂತಹ ಸೆಪ್ಟಿಕ್ ಟ್ಯಾಂಕ್ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸುವ ಕುರಿತು ಮುಂಜಾಗ್ರತಾ ಕ್ರಮಗಳನ್ನು ಏನೇನು ವಹಿಸ್ಬೇಕಂತ ಹೇಳಿ ಈಗಾಗಲೇ ಸಾಕಷ್ಟು ಬಾರಿ ನಮ್ಮ ಸಿಬ್ಬಂದಿ ವರ್ಗದವರಿಗೆಲ್ಲ ತರಬೇತಿಗಳನ್ನು ನೀಡಿ ಈ ಒಂದು ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡ್ಬೇಕಂತೇಳಿ ಎಲ್ಲ ರೀತಿಯ ಒಂದು ಅವರಿಗೆ ತರಬೇತಿಯನ್ನು ಸಹ ನೀಡಲಾಗಿದೆ. ಆ ಪ್ರಕಾರಕ್ಕೆ ನಮ್ಮ ಪಟ್ಟಣ ಪಂಚಾಯಿತಿಯಿಂದನೂ ಸಹ ಕಾರ್ಯಕ್ರಮ ಸ್ವಚ್ಛತಾ ಕಾರ್ಯವನ್ನು ಸಹ ಕೈಗೊಳ್ತಾ ಇದ್ದೇವೆ. ಅವರಿಗೆ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವಂತಹ ಕಾರ್ಮಿಕರಿಗೆ ಸರ್ಕಾರದ ನಿರ್ದೇಶನದಂತೆ ಆಯುಷ್ಮಾನ್ ಕಾರ್ಡ್ ಸಹ ವಿತರಣೆಯನ್ನು ಮಾಡಲಾಗಿದೆ. ಜೀವ ವಿಮೆ ಸಹ ಅವರು ಅವರಿಗೆ ಅವರ ಕುಟುಂಬದ ಹೆಸರಲ್ಲಿ, ಅವರ ಹೆಸರಲ್ಲಿ ಸಹ ಮಾಡಲಾಗಿದೆ. ಇದೇ ರೀತಿ ಈ ಒಂದು ಹೊಸದಾಗಿ ಇವತ್ತಿನ ದಿನ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿರುವಂತಹ ಚಿಂದಿ ಆಯೋಗ ಸಹ ಈ ಒಂದು ಅವಕಾಶವನ್ನು ಕಲ್ಪಿಸಲು ಸರ್ಕಾರದಿಂದ ಡೈರೆಕ್ಷನ್ ಇದೆ. ಹಾಗಾಗಿ ನಮ್ಮ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಚಿಂದಿ ಆಯರು ತಮ್ಮ ಆ, ಆರೋಗ್ಯದ ಹಿತದೃಷ್ಟಿಯಿಂದ ಸುರಕ್ಷಾ ದರ್ಶಗಳನ್ನು ಧರಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಎಲ್ಲಿ ಚಿಂದಿ ಆಯ್ ಆರ್ಸಕ್ಕೆ ಹೋಗ್ತೀರೋ ಅಲ್ಲೆಲ್ಲ ಕಡ್ಡಾಯವಾಗಿ ಹ್ಯಾಂಡ್ ಗ್ಲೌಸು, ಮಾಸ್ಕು ಇವನ್ನೆಲ್ಲ ಹಾಕ್ಕೊಂಡು ನೀವು ಎಲ್ಲ ಮಾಡಬೇಕಾಗತ್ತೆ. ಯಾರು ಹಂಗೆ ಮಾಡಿದ್ರೆ ಮತ್ತು ಸರ್ಕಾರ ಆದೇಶ ಉಲ್ಲಂಘನೆ ಮಾಡಿದಂಗಾಗುತ್ತೆ. ಕಂಪಲ್ಸರಿಯಾಗಿ ಅದನ್ನು ಮಾಡ್ಕೊಂಡು ಮಾಡಬೇಕು. ಇಲ್ಲಪ್ಪ ಅಂದ್ರೆ ನಮ್ಮ ಪಟ್ಟಣ ಪಂಚಾಯತಿಯಿಂದ ಸಹ ಈ ಬಗ್ಗೆ ಪರಿಶೀಲನೆ ಮಾಡಿ ಮಾಡಲಾಗುವುದು, ಎಚ್ಚರಿಕೆಯನ್ನು ಕೊಡಲಾಗುವುದು. ದಯಮಾಡಿ ಎಲ್ಲರೂ ತಾವು ಆರೋಗ್ಯದ ಹಿತದೃಷ್ಟಿಯಿಂದ ಹ್ಯಾಂಡ್ ಗ್ಲೌಸು ಮತ್ತು ಮಾಸ್ಕನ್ನು ಹಾಕ್ಕೊಂಡು ಈ ಸ್ವಚ್ಛತಾ ಕಾರ್ಯದಲ್ಲಿ, ತಿಂಡಿ ಆಯೋ ಕಾರ್ಯದಲ್ಲಿ ತೊಡಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಇನ್ನೊಂದು ಏನಪ್ಪ ಅಂದರೆ, ನಿಮಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮ ಪಟ್ಟಣ ಪಂಚಾಯಿತಿಯಿಂದಲೇ ನಿಮಗೆ ಆರೋಗ್ಯದ ಕಾರ್ಡ್ಗಳನ್ನು, ಆಯುಷ್ಮಾನ್ ಕಾರ್ಡ್ಗಳನ್ನು ಸಹ ನೋಂದಣಿ ಮಾಡಿ ನಿಮಗೆ ಕೊಡಲಾಗುವುದು. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಏನಾದರೂ ನಿಮಗೆ ಸೌಲಭ್ಯಗಳನ್ನು ನೀಡೋಕ್ಕೆ ಏನು ಡೈರೆಕ್ಷನ್ ಬಂದರೂ ಸಹ ನಿಮಗೆ ಕೊಡೋಕ್ಕೆ ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ಕಂಪಲ್ಸರಿಯಾಗಿ ಎಲ್ಲ ಕುಟುಂಬದ ಸದಸ್ಯರು ತಮ್ಮ ಆಯುಷ್ಮಾನ್ ಕಾರ್ಡಿಗೆ ಸಂಬಂಧಪಟ್ಟಂಗೆ ಕುಟುಂಬದ ಮಾಹಿತಿಯನ್ನು ಕೊಟ್ಟು ನೋಂದಣಿ ಮಾಡ್ಬೇಕಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಹಕರಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ಈ ಮಾತು ಮುಗಿಸ್ತಾ ಇದ್ದೀನಿ. ಬರ್ತಾ
ಮೇಡಮ್, ಈ ಕಡೆ ನೋಡ್ರಿ ಮೇಡಮ್. ಮೇಡಮ್, ಈ ಕಡೆ ನೋಡ್ರಿ.
ಇನ್ನೊಂದು ಪ್ರಿಂಟ್ ಕೊಡ್ತೀವಿ ಸರ್.
ಇನ್ನೊಂದು ಕೊಡಿ.
ರೈಟ್.